Good morning D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ನಾನು ಇವತ್ತಿನ ದಿವಸ ನಮ್ಮ D X N ಕಂಪನಿಯ ಅತ್ಯಂತ ಉತ್ಕೃಷ್ಟವಾದಂತಹ ಆರೋಗ್ಯಕರವಾದಂತಹ ಬೆಲ್ಲ, ಜಾಗರಿ ಹಾಗೂ ಕೊಬ್ಬರಿಯ ರಸದಿಂದ ತಯಾರು ಮಾಡಿದಂತಹ ಸಕ್ಕರೆ, ಇವೆರಡರ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕಂತ ಮಾಡಿದ್ದೇನೆ. ಬಹಳ ಬಹಳ ಅದ್ಭುತವಾಗಿ ಅದಾವು ಇವೆರಡು, ಬಹಳ ಉಪಯುಕ್ತದವು. ಎಷ್ಟೊಂದು ಉಪಯುಕ್ತದವು ಅನ್ನೋದನ್ನ ತಾವು ದಯವಿಟ್ಟು ಈ ವಿಡಿಯೋವನ್ನ ಪೂರ್ತಿ ನೋಡ್ಬೇಕು ಅನ್ನೋದು ನನ್ನ ರಿಕ್ವೆಸ್ಟ್. ನೋಡ್ರಿ, ಸಂಜೀವಿನಿ ಅಂತ ತಿಳ್ಕೊಂಡು, ಇದು ಸಂಜೀವಿನಿ ಅಂತ ತಿಳ್ಕೊಂಡು ನಮ್ಮ ಎಸ್ ಎನ್ ಶೆಟ್ಟಿ ಸರ್ ಅವರು, ತಮಗೆ ಈಗಾಗಲೇ ಸಾಕಷ್ಟು ಸಾರಿ ಹೇಳಿದ್ದೀನಿ ನಾನು, ಉಡುಪಿಯಿಂದ ಇವರು ಪ್ರತಿನಿತ್ಯ ಬೆಳಿಗ್ಗೆ ಏಳು ಗಂಟೆಗೆ ಝೂಮ್ ಮೀಟಿಂಗ್ ಮಾಡ್ತಾರ ಕನ್ನಡದಲ್ಲಿ. ಡಿಎಕ್ಷನ್ಗೆ ಸಂಬಂಧಪಟ್ಟಂತಹ, ಡಿಎಕ್ಷನ್ ಕಂಪನಿಗೆ ಸಂಬಂಧಪಟ್ಟಂತಹ, ಡಿಎಕ್ಷನ್ ಪ್ರಾಡಕ್ಟ್ಗಳಿಗೆ ಸಂಬಂಧಪಟ್ಟಂತಹ, ಡಿಎಕ್ಷನ್ ಪ್ರಾಡಕ್ಟ್ಗಳನ್ನ ನಾವು ಹೇಗೆ ಫ್ರೀ ಮಾಡ್ಕೋಬೇಕು ಅನ್ನುವಂತಹ ವಿಷಯಗಳ ಕುರಿತು ಏನ್ರಿ, ಆ, ಮತ್ತೆ ನಮಗೆ ಯಾವುದೂ ಉದ್ಯೋಗ ಇಲ್ಲ ಅಥವಾ ನಮಗ ಇನ್ನೊಂದು ಜೊತೆ ಜೊತೆಗೆ ಉದ್ಯೋಗವನ್ನು ಮಾಡ್ಬೇಕು ಅನ್ನೋ ಇಚ್ಛಾ ಅದ ನಮಗ, ನಾವು ಸಾಕಷ್ಟು ಇನ್ಕಮ್ ತಗೋಬೇಕು ಅನ್ನೋ ಇಚ್ಛಾ ಅದ ಅನ್ನುವವರಿಗೆ ಎಲ್ಲ ರೀತಿಯ ಮಾರ್ಗದರ್ಶನಗಳನ್ನ ನಮ್ಮ ಎಸ್ ಎನ್ ಶೆಟ್ಟಿ ಸರ್ ಅವರು ಕೊಡ್ತಾರೆ. ಅವರು ಮತ್ತು ಅವರ ಜೊತೆಗೆ ಆ, ಅವರ ಬಳಗ, ಅವರ ಸ್ನೇಹಿತರು ಸೇರ್ಕೊಂಡು ಈ ಒಂದು ಉತ್ಕೃಷ್ಟವಾದಂತಹ ಅದ್ಭುತವಾದಂತಹ ಕಲರ್ಫುಲ್ ಆಗಿರ್ತಕ್ಕಂತಹ ಸಂಜೀವಿನಿ ಅನ್ನುವಂತಹ ಗ್ರಂಥವನ್ನ ಅವರು ಹೊರತೆಗೆದಾರ. ಸರಿಸುಮಾರು ಈ ಒಂದು ಒಂದು ವರ್ಷ ಆಗ್ಲಿಕ್ಕೆ ಬಂತಿದ್ದು ಹೊರಗೆ ಬಂದು. ಈ ಗ್ರಂಥವನ್ನ ಅವರು ಹೊರಗೆ ತಂದ್ರು ಉದ್ದೇಶ ಏನಪ್ಪಾ ಅಂದ್ರ, ಈ ಡಿಎಕ್ಷನ್ ಪ್ರಾಡಕ್ಟ್ ಗಳನ್ನ ಸೇವನೆ ಮಾಡಿ ತಾವು ಆರಾಮಾಗಿ ತಮಗ್ ಚಲೋ ಅನಿಸಿದ ಮ್ಯಾಲೆ ಯಾರಾದ್ರೂ ತಮ್ಮ ಪ್ರಾಡಕ್ಟ್ ಗಳನ್ನ ಫ್ರೀ ಮಾಡ್ಕೋಬೇಕಂತ ಮಾಡಿದ್ರಪ್ಪ ಅಂದ್ರೆ, ಅಥವಾ ಯಾವ ಏನಾರ ತಾವು ಅದರಲ್ಲಿ ಹೆಚ್ಚಿನ ಉತ್ಪಾದನೆ ಮಾಡ್ಕೋಬೇಕಂತ ಇಚ್ಛಾನ ಹೊಂದಿದ್ರಪ್ಪ ಅಂತಂದ್ರ ಅಂಥವ್ರಿಗೆ ಇದೊಂದು ಕೈಪಿಡಿ. ಇದರಲ್ಲಿ ನಮ್ಮ ಕಂಪನಿಯ ಎಲ್ಲಾ ಪ್ರಾಡಕ್ಟ್ಗಳು ಕಲರ್ಫುಲ್ ಆಗಿ ಅದಾವು, ಅವುಗಳ ಪರಿಚಯ ಕೂಡ ಇದೆ. ಆ ಮತ್ತೆ ಸಂಜೀವಿನಿ ಅಂತ ಯಾಕೆ ಹೆಸರಿಟ್ಟಾರಪ್ಪ ಅಂದ್ರೆ, ನಮ್ದೇನ್ ಗ್ಯಾನೋಡರ್ಮಾ ಐತಲ್ಲ, ಗ್ಯಾನೋಡರ್ಮಾ, ರಿಷಿ ಗ್ಯಾನೋ ಅಂತ ಹೇಳ್ತೀವಲ್ಲ, ರಿಷಿ ಗ್ಯಾನೋ, ಗ್ಯಾನೋ ಸಿಲಿಯಂ ಅಂತ ಏನ್ ಹೇಳ್ತೀವಲ್ಲ, ಆ ಗ್ಯಾನೋಡರ್ಮಾ ಆ ಸಂಜೀವಿನಿ ಇದ್ದಂಗ ಶ್ರೀರಾಮಚಂದ್ರರು ಹನುಮಂತ ದೇವರಿಗೆ ಆ ಬೆಟ್ಟಕ್ಕೆ ಹೋಗಿ ಸಂಜೀವಿನಿ ತಗೊಂಬಾ ಅಂತ ಹೇಳ್ತಾರಲ್ಲ, ಅಂದ್ರ ಪ್ರಾಣವನ್ನು ಉಳಿಸ್ತಕ್ಕಂಥ ಸಂಜೀವಿನಿ ಅದು, ಅದನ್ನ ತಗೊಂಬಾ ಅಂತ ಹೇಳ್ತಾರ ಶ್ರೀರಾಮಚಂದ್ರರು ಹನುಮಂತ ದೇವರಿಗೆ. ಅವತ್ತಿನ ದಿವಸ ಅವ್ರಾಗ ಅದು ಹುಡುಕಾಡಿದ್ರು ಸಿಗ್ಲಿಲ್ಲ ಅಂತ ಹೇಳ್ತಾರ ನೋಡ್ರಿ. ಅಂದ್ರ ಅದು ಅಪರೂಪವಾದಂತಹದ್ದು. ಅದಕ್ಕೆ ಅದಕ್ಕೆ ಅವ್ರು ಬೆಟ್ಟನ ತಗೊಂಬಂದ್ರು ಹನುಮಂತ ದೇವರು ಅಂತ ಹೇಳ್ತಾರ. ಅದೇ ತರ ನಮ್ದಿದು ಸಂಜೀವಿನಿ, ಇದು ಅತ್ಯಂತ ಉತ್ಕೃಷ್ಟವಾದಂತಹ ಸಂಜೀವಿನಿ. ಅಂಗಾಲಿಂದ ನೆತ್ತಿಯವರಿಗೆ ಪ್ರತಿಯೊಬ್ಬರ ಆರೋಗ್ಯವನ್ನ ಕಾಪಾಡ್ತಕ್ಕಂಥ ಸಂಜೀವಿನಿ ಇದು. ಅದಕ್ಕೋಸ್ಕರ ಸಂಜೀವಿನಿ ಅಂತ ಹೆಸರಿಟ್ಟಾರ. ಈ ಗ್ರಂಥವನ್ನು ಯಾರು ಬೇಕಾದವರು ಬೇಕಂದ್ರ ತಮಗಿಷ್ಟ ಇದ್ರ ಪರ್ಚೇಸ್ ಮಾಡಬಹುದು. ನಮಗ ಫೋನ್ ಮಾಡಿದ್ರೆ ನಾವು ನಿಮಗ ಅವನ್ನ ತರಿಸಿ ಕೊಡ್ತೀವಿ. ನಮ್ಮ ಎಸ್ ಎನ್ ಶೆಟ್ಟಿ ಸರ್ ಕಡೆ ಸಿಗ್ತಾವು, ನಾವು ಅವನ್ನ ನಿಮಗ ತರಿಸಿ ಕೊಡ್ತೀವಿ. ಏನ್ರಿ, ಇವತ್ತಿನ ದಿವಸ ಈ ಜಾಗರಿ ಬಗ್ಗೆ ಯಾಕೆ ಹೇಳ್ಬೇಕಾಗ್ಯದಂದ್ರ, ಅಲ್ರಿ ಯಾಕ್ರಿ ಇದನ್ನ ಜಾಗರಿ ತೆಗದಾರ, ಬೇರೆ ಪ್ರಾಡಕ್ಟ್ಗಳು ಅದಾವಲ್ಲ ರಗಡ, ಮತ್ತೆ ಯಾಕೆ ಈ ಜಾಗರಿ ತೆಗದ್ರು ಅಂತ ಕೆಲವರು ಪ್ರಶ್ನೆ ಮಾಡ್ತಾರ. ಏನ್ರಿ, ಆದ್ರ ನಮ್ಮ ಕಂಪನಿಯ ಉದ್ದೇಶ ಏನಂತ ಕೇಳಿದ್ರ, ಮಾರ್ಕೆಟ್ನ್ಯಾಗ ಯಾವ ಸರಿಯಾಗಿ ಸಿಗ್ತಾ ಇಲ್ವಲ್ಲ, ಏನ್ ಮಾಡ್ಬೇಕು? ಆರೋಗ್ಯಕರವಾದಂತಹ ಪ್ರಾಡಕ್ಟ್ಗಳು ಸಿಕ್ಕ್ರ ನಮ್ಮ ಕಂಪನಿಯವ್ರು ಯಾಕೆ ತಯಾರು ಮಾಡ್ಬೇಕು ಹೇಳ್ರಿ? ನಮ್ಮ ಕಂಪನಿಯವರು ತಯಾರು ಮಾಡುವಂತಹ ಅವಶ್ಯಕತೆ ಏನದ? ಈ ಸಂಜೀವಿನಿ ಗ್ರಂಥದಲ್ಲಿ ಇರ್ತಕ್ಕಂಥ ಮಾಹಿತಿ ಇದು. ಏನ್ರಿ, ಅದಕ್ಕ ಮತ್ತ ನಮ್ಮ ಮಾರ್ಕೆಟ್ನಾಗ ಪರಿಶುದ್ಧವಾದಂತಹ ಮತ್ತು ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂತ ಪದಾರ್ಥಗಳು ಸಿಗ್ತಾ ಇದ್ವು ಅಂದ್ರ ನಮ್ಮ ಕಂಪನಿಯವರು ಅದನ್ನ ತಯಾರು ಮಾಡೋ ಅವಶ್ಯಕತೆ ಬರುದಿಲ್ಲ. ಬಟ್ ಸಿಗುದು ಬಹಳ ಕಮ್ಮಿ ಆಗ್ಯದ. ಬೇರೆಯವರು ಸಾಕಷ್ಟು ಜನ ಒಳ್ಳೊಳ್ಳೆ ಜಾಗರಿಗಳನ್ನ ತರ್ತಾ ಇದ್ದಾರೆ. ಇವಾಗ ಜಾಗರಿ ಪೌಡರ್ ತಗೊಂಡ್ ಬರ್ತಾ ಇದ್ದಾರ, ಸಾಕಷ್ಟು ಮಾರ್ಕೆಟ್ನಾಗ ಸಿಗ್ತಾವು, ಅತ್ಯಂತ ಕಡಿಮೆ ಬೆಲೆ ಒಳಗೆ ಸಿಗ್ತಾವು. ನಮ್ಮದು ಸ್ವಲ್ಪ ಬೆಲೆ ಜಾಸ್ತಿ ಇರ್ತದ. ಯಾಕಂತ ಕೇಳಿದ್ರೆ ಅದ್ರ ಪ್ಯೂರಿಟಿ. ಬಂಗಾರ ಯಾಕೆ ಕಾಸ್ಟ್ಲಿ ಐತಂದ್ರೆ ಅದಕ್ಕೆ ಅಷ್ಟೊಂದು ಕಿಮ್ಮತ್ತದ ರೀ. ಪ್ಲಾಟಿನಮ್ ಬಂಗಾರಕ್ಕಿಂತಲೂ ಕಾಸ್ಟ್ಲಿ ಐತಿ, ವಜ್ರ ಪ್ಲಾಟಿನಮ್ಗಿಂತಲೂ ಕಾಸ್ಟ್ಲಿ ಐತಿ. ಅರೇ ಅಷ್ಟ್ಯಾಕ ಅದಕ್ಕೆ ರೊಕ್ಕ ಕೊಡ್ಬೇಕ್ರಿ? ಹೌದು, ಅದರ ಮಹತ್ವ, ಅದರ ಬೆಲೆ ಅಷ್ಟೈತಿ, ಅದಕ್ಕ ಅಷ್ಟ ಬೆಲೆ ಕೊಡ್ಬೇಕು ಅದಕ್ಕ. ಅದಕ್ಕೋಸ್ಕರ ಇದರ ಮಹತ್ವವನ್ನು ಅರ್ಥ ಮಾಡ್ಕೊಡ್ರಿ ನೀವು. ಇಲ್ಲಿ ಬೆಲೆ ಮುಖ ನೋಡ್ಕೊತ ಕೂತ್ರ ನಮ್ಮ ಆರೋಗ್ಯ ಯಾವಾಗ ಸರಿಗೆ ಹೋಗ್ಬೇಕ್ರಪ್ಪ? ಹ ಎಲ್ಲ ಕಲಬೆರಕೆ ಯುಕ್ತ ಪದಾರ್ಥಗಳು ಇವತ್ತಿನ ದಿವಸ ನಮಗ ಮಾರ್ಕೆಟ್ನಾಗ ಸಿಗಾಕತ್ತಾವು. ಪರಿಶುದ್ಧವಾದಂತವು ಸಿಗುದು ಅಪರೂಪ ಆಗ್ಬಿಟ್ಟದ. ಪ್ಯಾಕಿಂಗ್ ಬಾಳ ಚಂದ ಮಾಡಿರ್ತಾರ ಒಳಗ. ಅದಕ್ಕ ಈ ನಮ್ಮ ಜಾಗರಿ, ಇದಕ್ಕ ನಮ್ಮ ಈ ಬೆಲ್ಲಕ್ಕೆ ಏನಂತಾರಪ್ಪ, ಜಾಗರಿ ಅಂತಾರ ಇಂಗ್ಲಿಷ್ನ್ಯಾಗ. ಈ ಜಾಗರಿ ಏನೈತ್ ನೋಡ್ರಿ, ಫಸ್ಟ್ ಪ್ರೆಸ್ ಜಾಗ್ರಿ ಅಂತಾರೆ ಇದಕ್ಕೆ. ಅಂದ್ರ ಮೊಟ್ಟ ಮೊದಲಿಗೆ ಇದನ್ನೇನಪ್ಪಾ ಅಂತಂದ್ರ, ಈಗ ಒಂದ್ ಸಾರಿ ಹಾಲು ತೆಗೆಯುವ ಮುಂದ ಆರಂಭದಲ್ಲಿ ಏನ್ ಅದನ್ನ ರಸ ತೆಗಿತಾರಲ್ಲ, ಆರಂಭದ ರಸದೊಳಗ ಇರ್ತಕ್ಕಂಥ ಬೆಲ್ಲ ಇದು. ಅಂದ್ರೆ ಎಷ್ಟು ಸಾಧ್ಯದ ಅಷ್ಟು ಸಂಶೋಧನೆಯನ್ನ ಮಾಡಿ, ಎಷ್ಟು ಸಾಧ್ಯದ ಅಷ್ಟು ಪರಿಶುದ್ಧವಾದದ್ದನ್ನ ತಯಾರು ಮಾಡಿ ಜನರಿಗೆ ಕೊಡ್ಬೇಕು ಅನ್ನೋದು ನಮ್ಮ D X N ಕಂಪನಿಯ ಉದ್ದೇಶ. ಇದು ಎಷ್ಟೊಂದು ಪರಿಶುದ್ಧವಾಗೈತಪ್ಪ ಅಂತಂದ್ರ ಆರೋಗ್ಯಕರ ಜೀವನ ಆಹಾರ ಇದು. ಇದರಿಂದ ಏನ್ ಲಾಭ ಅದಾವಪ್ಪ, ಈ ಬೆಲ್ಲವನ್ನ ತಿನ್ನೋದ್ರಿಂದ ಏನ್ ಲಾಭ ಅದಾವಪ್ಪ ಅಂತ ಕೇಳಿದ್ರ, ಜೀವಸತ್ವಗಳು ಮತ್ತು ಖನಿಜಗಳು ಸಮೃದ್ಧವಾಗಿ ಇವೆ. ಏನ್ರಿ, ಈ ನಮ್ಮ ಬೆಲ್ಲದಲ್ಲಿ ಜೀವಸತ್ವಗಳು ಮತ್ತು ಖನಿಜಗಳು ಸಮೃದ್ಧವಾಗಿ ಅದಾವು. ಆಮೇಲೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಮೊದ್ಲೆಲ್ಲ ನೋಡ್ರಿ, ಊಟ ಮಾಡುವ ಮುಂದೆ ಬೆಲ್ಲ ತಿಂತಿದ್ರು, ಅದು ಚಲೋ, ಅದು ಒಳ್ಳೇದು. ಯಾಕಂತ ಕೇಳಿದ್ರೆ ಪಚನ ಕ್ರಿಯೆಯನ್ನ ಹೆಚ್ಚು ಮಾಡ್ತದ, ಹೆಮೋಗ್ಲೋಬಿನ್ ಹೆಚ್ಚು ಮಾಡ್ತದ, ಆ ರಕ್ತ ಶುದ್ಧೀಕರಣ ಮಾಡ್ತದ. ಅದಕ್ಕೋಸ್ಕರ ಬೆಲ್ಲವನ್ನ ತಿಂತಾ ಇದ್ರು ಅವಾಗೆಲ್ಲ. ಆದ್ರೆ ಇವತ್ತಿನ ಬೆಲ್ಲ ಏನಾರ ತಿನ್ಲಾಕ್ ಹೋದ್ರ ಬರೀ ನಾವು ಕೆಮಿಕಲ್ ತಿನ್ನಂಗ ಬಹಳ ತ್ರಾಸದ, ಅದ್ರಾಗ ಏನ್ ಸುಖ ಇಲ್ಲ ಏನ್ರಿ. ಆಮೇಲೆ ಒಟ್ಟಾರೆ ಯೋಗಕ್ಷೇಮಕ್ಕೆ ಒಳ್ಳೆಯದು ಏನ್ರಿ, ಮಕ್ಕಳಿಗೆ ಬಹಳ ಚಲೋ. ಈ ನಮ್ಮ ಬೆಲ್ಲವನ್ನ ಮಕ್ಕಳಿಗೆ ಕೊಟ್ರೆ ಬಹಳ ಚಲೋ. ಇದೇ ಬೆಲ್ಲವನ್ನ ಹಾಕಿ ಆ ಒಂದ್ ಯಾವ್ದಾರ ಸ್ವೀಟ್ ಮಾಡ್ಬೋದು, ಪಾಯಸ ಮಾಡ್ಬೋದು, ಆ ಅಥವಾ ಹಂಗ ಚಪಾತಿ ಒಳಗ, ಬಿಸಿ ಬಿಸಿ ಚಪಾತಿ ಒಳಗ ಈ ಬೆಲ್ಲ ಮತ್ತು ಒಳ್ಳೆಯ ಶುದ್ಧವಾದ ತುಪ್ಪ ಹಾಕೊಂಡು ತಿಂದ್ರ ಆರೋಗ್ಯಕ್ಕೆ ಎಷ್ಟು ಚಲೋ. ಆ ಆರೋಗ್ಯ ಬಹಳ ಚೆನ್ನಾಗಿರ್ತದೆ. ಅದಕ್ಕ ಇದನ್ನ ಸ್ವಲ್ಪ ನಾವು ಎಲ್ಲಾರು ಅರ್ಥ ಮಾಡ್ಕೋಬೇಕು. ಇದು ಬೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಒಳ್ಳೆಯ ಕ್ವಾಲಿಟಿಯ ಕಬ್ಬಿನಿಂದ ತಯಾರು ಮಾಡಿದಂತ ಬೆಲ್ಲ. ಏನ್ ಕಬ್ಬಿಣ ಕಬ್ಬು, ಆ ಕಬ್ಬಿನ ರಸದಿಂದ ತಯಾರು ಮಾಡಿದಂತ ಒಂದು ಇದು ಜಾಗರಿ. ಇದ್ರದ್ದು ಬೆಲೆ ಒಂದ್ ಸ್ವಲ್ಪ ಹೆಚ್ಚದ ನಮ್ದು, ಆದ್ರೆ ಮಹತ್ವ ಬಾಳ ಅದ, ಲಾಭ ಬಾಳ ಅದ. ಅದಕ್ಕ ಒಳ್ಳೇದನ್ನ ತಗೋರಿ, ಒಳ್ಳೇದನ್ನ ತಿನ್ರಿ ಅನ್ನೋದು ನಮ್ಮ ರಿಕ್ವೆಸ್ಟ್. ಈಗ ನೋಡ್ರಿ, ಉದಾಹರಣೆಗೆ ಸ್ವಲ್ಪ ಪ್ರಮಾಣದಾಗ ಶುಗರ್ ಇರ್ತದ ಕೆಲವರಿಗೆ, ಅಂತ ಪರಿ ಜೋರ್ ಇರಂಗಿಲ್ಲ. ಮತ್ತೆ ಬಹಳ ಶುಗರ್ ಇದ್ದವರು, ಆಮೇಲೆ ಇನ್ಸುಲಿನ್ ತಗೊಳ್ತಾ ಇರೋರು ಈ ಬೆಲ್ಲವನ್ನು ಕೂಡ ತಿನ್ನಬಾರ್ದು, ಏನ್ರಿ, ತಿನ್ನಬಾರ್ದು, ನಿಜವಾಗ್ಲೂ ತಿನ್ನಬಾರ್ದು. ಆ ಯಾಕಂತಂದ್ರೆ ಅವರಿಗೆ ಶುಗರ್ ಬಹಳ ಹೈ ಲೆವೆಲ್ ಇರ್ತದ. ಅಂಥ ಸಂದರ್ಭದಲ್ಲಿ ವೈದ್ಯರನ್ನ ಕೇಳಿ ಮುನ್ನಡೆಯೋದು ಒಳ್ಳೇದು, ವೈದ್ಯರ ಸಲಹೆಯನ್ನು ತಗೋಬೇಕಾಗ್ತದ. ಮತ್ತಿನ್ನ ಏನಿಲ್ರಿ ನಮಗ ಅಂತ ಪರಿ ಏನಿಲ್ರಿ, ಶುಗರ್ ಒಂದ್ ಸ್ವಲ್ಪ ಬಾರ್ಡರ್ನ್ಯಾಗ ಐತ್ರಿ ಅಂತಂದ್ರೆ ಇದನ್ನ ಯಾವಾಗಾರ ಒಂದ್ ಸ್ವಲ್ಪ ಬೆಲ್ಲ ಬಳಸ್ಬೋದು.
ನಮ್ಮ ಬೆಲ್ಲವನ್ನ ಏನ್ರಿ. ಆದ್ರೆ ಈ ಕೆಮಿಕಲ್ ಯುಕ್ತ ಬೆಳ್ಳೊಂದು ಕೆಂಪಂದ್ ಇರ್ತದ, ಭಾರಿ ನೋಡಕ್ ಚಂದ ಇರ್ತತಲ್ಲ, ಅಂಥ ಬೆಲ್ಲವನ್ನ ತಿನ್ನೋದ್ರಿಂದ ಆರೋಗ್ಯಕ್ಕೆ ಬಹಳ ಸೈಡ್ ಎಫೆಕ್ಟ್ ಅದ. ಅದ್ರಾಗ ಬೆಲ್ಲದ ಜೀವಸತ್ವಕ್ಕಿಂತಲೂ ಕೆಮಿಕಲ್ ಅನ್ನೇ ಜಾಸ್ತಿ ಇರ್ತದ. ಹಿಂಗಾಗಿ ಅದು ಅಷ್ಟು ಬೆಳ್ಳಗ ಚಂದ ಕಾಣುವಂಗಾಗಿರ್ತದ. ಅದಕ್ಕೆ ದಯವಿಟ್ಟು ಅಂತ ಬೆಲ್ಲವನ್ನು ಜಾಸ್ತಿ ಬಳಸಬೇಡ್ರಿ, ಆರ್ಗ್ಯಾನಿಕ್ ಬೆಲ್ಲವನ್ನು ಬಳಸ್ರಿ, ಪರಿಶುದ್ಧವಾದ ಬೆಲ್ಲವನ್ನು ಬಳಸ್ರಿ ಅಂತ ನಾನು ವಿನಂತಿಯನ್ನ ಮಾಡ್ಕೋತೇನೆ. ಮತ್ತಿನ್ನ ಈಗ ನೋಡ್ರಿ, ಬೆಲ್ಲ ಈಗಾಗಲೇ ತೋರಿಸಿದ್ನಲ್ಲ, ಅದು ಬೆಲ್ಲದ ಡಬ್ಬಿ. ಮೊದಲ ಬೆಲ್ಲದ ಡಬ್ಬಿ ತಯಾರು ಮಾಡ್ತಿದ್ರು ನಮ್ದು. ಈಗ ಏನಪ್ಪಾ ಅಂದ್ರೆ ಇದನ್ನ ಈ ತರ ಪೌಚ್ನ್ಯಾಗ ತಯಾರು ಮಾಡ್ತಾರ. ಇದನ್ನ ಓಪನ್ ಮಾಡಿವಿ ನಾವು, ಯೂಸ್ ಮಾಡ್ತಾ ಇದ್ವಿ. ನಾವು ಇದೇ ಬೆಲ್ಲವನ್ನ ಬಳಸ್ತೀವಿ ಮನೆಯೊಳಗ. ನಾವ್ ಇರುವುದ ಇಬ್ರು ಗಂಡ ಹೆಂಡತಿ, ಹೆಚ್ಚಾಗಿ ಇದೇ ಬೆಲ್ಲವನ್ನ ಬಳಸ್ತೀವಿ, ಬಟ್ ಕಡಿಮೆ ಬಳಸ್ತೀವಿ, ಕಡಿಮೆ ತಿನ್ಬೇಕು ಏನ್ರಿ. ಈಗ ನೋಡ್ರಿ, ಮಾರ್ಕೆಟ್ನಾಗಿಂದ ಬೆಲ್ಲ ಆ ರುಚಿ ಅನಿಸ್ತದ, ಆದ್ರೂ ಕೂಡ ಆರೋಗ್ಯಕ್ಕೆ ತೊಂದರೆದಾಯಕದ. ಅದಕ್ಕೆ ಅದನ್ನ ಸಾಧ್ಯ ಆದಷ್ಟು ಕಡಿಮೆ ಮಾಡ್ರಪ್ಪ ಅಂತ ನಾನು ವಿನಂತಿಯನ್ನ ಮಾಡ್ಕೋತೀನಿ. ಇನ್ನು ಎರಡನೇದಾಗಿ ನಮ್ದು ಅತ್ಯಂತ ಇಂಪಾರ್ಟೆಂಟ್ ಅಂದ್ರೆ ಇತ್ತೀಚೆಗೆ ಇದನ್ನ ಮಾರ್ಕೆಟಿಂಗ್ ತಗೊಂಡ್ ಬಂದಾರ ನಮ್ಮ D X N ಕಂಪ್ನಿಯವರು. ಇದು ಏನ್ರಪ್ಪ ಅಂತ ಕೇಳಿದ್ರ ಕೊಬ್ಬರಿಯ ರಸದಿಂದ ತಯಾರು ಮಾಡಿದಂತಹ ಸಕ್ಕರೆ ಏನ್ರಿ. ಈಗ ಆ ಮಾರ್ಕೆಟ್ನಾಗ ಸಿಗು ಸಕ್ಕರೆಯನ್ನ ಒಟ್ಟ ತಿನ್ಬೇಡ್ರಿ ಅಂತ ನಾ ಬಹಳ ಸಲ ಹೇಳೀನಿ ಈಗಾಗಲೇ. ಆ ಸಕ್ಕರೆಯನ್ನ ತಿನ್ಲೇಬಾರ್ದು. ಯಾಕಂತ ಕೇಳಿದ್ರೆ ಅದರೊಳಗ ವಿಪರೀತವಾದ ಕೆಮಿಕಲ್ ಐತೆ. ಒಂದು ಮಾತು ಹೇಳ್ತೀನಿ ನೋಡ್ರಿ, ಈ ಜನರಲ್ ಆಗಿ ಕಾಮನ್ ಆಗಿ ಯೂಸ್ ಮಾಡ್ತಕ್ಕಂತ ಸಕ್ರಿ ಒಳಗ ಸೂಪರ್ ಸಿಹಿ ಅದ, ಸ್ವೀಟ್ ಅದ, ತಿನ್ಲಿಕ್ಕೆ ಬಾಯಿಗೆ ಬಹಳ ರುಚಿ ಅನಿಸ್ತದ. ಅದು ಒಂದು ಒಳ್ಳೆಯ ಅಂಶವನ್ನು ಬಿಟ್ರ ಉಳಿದದ್ದೆಲ್ಲ ಅಪಾಯಕಾರಿ ಐತೆ ಅದ್ರಾಗ. ಅದನ್ನೇನಾರ ಜನ ತಿನ್ನಕತ್ತಾರಪ್ಪ ಅಂದ್ರ ಅದು ಇಷ್ಟು ಕೆಟ್ಟದ, ಇಷ್ಟು ಅಪಾಯಕಾರಿ ಅದ, ಅದ್ರಾಗ ಕೆಮಿಕಲ್ ಬಹಳ ಅದ ಅಂತ ಹೇಳಿದ್ರು ಜನ ತಿನ್ನಕತ್ಯಾರ ಅಂದ್ರ ಒಂದೇ ಒಂದು ಕಾರಣ, ಅದರಲ್ಲಿ ರುಚಿ ಬಹಳ ಅದ. ಯಾವ ಬೆಲ್ಲವನ್ನೇ ಆಗ್ಲಿ ಏನ್ ತಿಂದ್ರು ಕೂಡ ಅದರಷ್ಟು ರುಚಿ ಬರಲ್ಲ, ನಾಲಿಗೆಗೆ ಟೇಸ್ಟ್ ಬರಲ್ಲ. ಅಂದ್ರ ನಾವು ಆ ಸಕ್ಕರೆಯ ಒಂದು ಉಗ್ರವಾದ ಟೇಸ್ಟಿಗೆ ಹೊಂದಾಣಿಕೆ ಆಗಿಬಿಟ್ಟಿವಿ ನಾವು, ನಮ್ಮ ನಾಲಿಗೆ ಹೊಂದ್ಕೊಂಡ್ಬಿಟ್ರದ. ಹಿಂಗಾಗಿ ಅದೇ ಬೇಕನ್ಸುತ್ತೆ, ಒಂಥರ ಅಡಿಕ್ಟ್ ಆಗಿವಿ ನಾವು ಆ ಸಕ್ಕರೆಗೆ. ಆದ್ರ ದಯವಿಟ್ಟು ಅದರಿಂದ ಹೊರಗೆ ಬರಬೇಕು ಅನ್ನೋದು ನನ್ನ ರಿಕ್ವೆಸ್ಟ್. ಯಾಕೆ ಹೇಳ್ತೀನಿ ಅಂದ್ರೆ ಆ ಸಕ್ಕರೆ ಮಾರಾಟ ಆಗ್ಬಾರ್ದು ಅಥವಾ ಅದನ್ನ ತಯಾರು ಮಾಡೋರಿಗೆ ನುಕ್ಸಾನ್ ಆಗ್ಬೇಕು ಅನ್ನುವಂಥದ್ದು ಯಾವ ಕೆಟ್ಟ ವಿಚಾರ ನನಗಿಲ್ಲ. ಆರೋಗ್ಯಕ್ಕೆ ಒಳ್ಳೇದಿಲ್ಲಲ್ರಿ. ನಾವ್ ಇದನ್ನ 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 ಈ ಸಕ್ಕರೆ ತಿನ್ನೋದು ಕಡಿಮೆ ಮಾಡಿದೀವಪ್ಪ ಅಂದ್ರೆ ಅವ್ರು ಬೇರೆ ಏನಾದ್ರೂ ತಯಾರು ಮಾಡ್ತಾರ, ಪರಿಶುದ್ಧವಾದದ್ದನ್ನ ಅವರು ತಯಾರು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಎಲ್ಲಿವರೆಗೂ ಸೇಲ್ ಆಗುತ್ತೆ ಅಲ್ಲಿವರೆಗೂ ಇದನ್ನ ಸೇಲ್ ಮಾಡ್ತಾರ. ಈಗಾಗಲೇ ನೋಡ್ರಿ, ಅದ್ರಾಗ ಸಕ್ಕರೆ ಒಳಗ ಕೆಮಿಕಲ್ ಕಡಿಮೆ ಇದ್ದ ಸಕ್ಕರೆ, ಆ ಸಕ್ಕರೆ ಈ ಸಕ್ಕರೆ ಅಂತ ಬರ್ಲಾಕತ್ತಾವು. ಬೆಲ್ಲದಾಗನು ಆರ್ಗ್ಯಾನಿಕ್ ಬೆಲ್ಲ ಅಂತ ಬರಾಕತೈತಿ ಮಾರ್ಕೆಟ್ಗೆ. ಯಾಕೆ ಬರಾಕತೈತಿ? ಜನ ಕೇಳ್ತಾರ.
ಜನ ಕೇಳ್ತಾರ, ಜನ ಏನನ್ನ ಕೇಳ್ತಾರ ಅದನ್ನ ಕೊಡ್ತಾರ. ತಯಾರು ಮಾಡೋರ್ಗೆ ಏನ್ರಿ, ವ್ಯಾಪಾರ ಮಾಡೋರ್ಗೆ ಏನ್ರಿ, ಅವರು ನೀವು ಏನ್ ಕೇಳ್ತೀರ ಅದನ್ನ ಕೊಡ್ತಾರ ಅವ್ರು ಅಷ್ಟೇ. ನಿಮಗ ಬೆಳ್ಳನ್ ಬೆಲ್ಲ ಬೇಕಂದ್ರಿ ಬೆಳ್ಳನ್ ಬೆಲ್ಲ ಕೊಟ್ರು. ಹ ಆದ್ರೆ ಆ ನಮಗ ಪರಿಶುದ್ಧವಾದ ಬೆಲ್ಲ ಬೇಕು ಅಂತ ಈಗ ಕೇಳಾಕತ್ತೀರಿ, ಅದಕ್ಕೆ ಅವರು ಆರ್ಗ್ಯಾನಿಕ್ ಬೆಲ್ಲವನ್ನು ತಯಾರು ಮಾಡಕತ್ತಾರ. ನಾನೇನ್ ಹೇಳ್ತೇನೆ, ಒಂದ್ ಸ್ವಲ್ಪ ತುಟ್ಟಿ ಆದ್ರೂ ಅಡ್ಡಿ ಇಲ್ಲ, ಒಳ್ಳೆಯ ಬೆಲ್ಲವನ್ನ ಒಳ್ಳೆಯ ಸಕ್ಕರೆಯನ್ನ ಬಳಸ್ರಿ ಅಂತ ನಾನು ವಿನಂತಿಯನ್ನ ಮಾಡ್ಕೋತೇನೆ. ಈ ನಮ್ಮ ಕೊಬ್ಬರಿಯಿಂದ ತಯಾರು ಮಾಡಿದಂತ ಸಕ್ಕರೆ ಏನೈತಿ ನೋಡ್ರಿ, ಇದು ಬಹಳ ಸೂಪರ್ ಐತಿ. ಇದು ಬೆಳಗಿಲ್ಲ, ಮತ್ತ ನೋಡ್ಲಿಕ್ಕೆ ಬೆಳಗಿಲ್ಲ, ನೋಡಿದ್ರೆ ನಿಮಗಿದು ಹೆಚ್ಚು ಕಮ್ಮಿ ಸ್ವಲ್ಪ ಬೆಲ್ಲದ ಪುಡಿ ಕಂಡಂಗ ಕಾಣಿಸ್ತದ, ಬಟ್ ಸಕ್ಕರೆ ಇದು. ಇದು ಕೊಬ್ಬರಿಯಿಂದ ತಯಾರು ಮಾಡಿದ ಸಕ್ಕರೆ ಆಗಿರೋದ್ರಿಂದ ಇದರಲ್ಲಿ ಕೆಮಿಕಲ್ಗಳಿಲ್ಲ, ಕೆಮಿಕಲ್ ರಹಿತವಾಗಿದಾವು. ಮಾರ್ಕೆಟ್ನ್ಯಾಗ ಸಿಗ್ತಕ್ಕಂತ ಸಕ್ಕರೆಯನ್ನ ತಿನ್ನೋದ್ರಿಂದ ನಮಗ ಕೆಮಿಕಲ್ ಹೋಗ್ತದ ದೇಹದಾಗ. ಆರ್ ನಾಲಿಗೆಗೆ ಸೂಪರ್ ಟೇಸ್ಟ್ ಅದ, ಅದ್ರಾಗ ಎರಡು ಮಾತಿಲ್ಲ, ಅದ್ರ ಬಗ್ಗೆ ನಾನು ವಿರೋಧ ಮಾಡಲ್ಲ. ಟೇಸ್ಟ್ ಸೂಪರ್ ಆಗ್ಯದ, ಅದಕ್ಕೋಸ್ಕರ ಜನ ಅದನ್ನ ತಿಂತಾ ಇದ್ದಾರೆ. ಇಷ್ಟೊಂದು ಅಪಾಯಕಾರಿ ಅಂತ ಗೊತ್ತಿದ್ರು ಅದನ್ನ ತಿಂತಾ ಇದ್ದಾರೆ. ಆದ್ರೆ ಈ ಸಕ್ಕರೆ ಹಂಗಲ್ಲ, ನಾಲಿಗೆಗೆ ಅದರಷ್ಟು ರುಚಿ ಇದ್ರಾಗಿಲ್ಲ, ಬಟ್ ರುಚಿ ಅದ. ಇದು ಇದು ರುಚಿ ಅದ. ಆರೋಗ್ಯವಾಗಿರ್ಬೇಕಪ್ಪ ನೀವು ಅಂತಂದ್ರ ನೀವು ಈ ಸಕ್ಕರೆಯನ್ನ ಬಳಸ್ಬೇಕು. ನಾವು ಹೆಲ್ದಿ ಆಗಿರ್ತಕ್ಕಂಥವ್ರು, ಆರೋಗ್ಯವಾಗಿರ್ತಕ್ಕಂಥವ್ರು, ಯಾವುದೇ ಸಕ್ಕರೆ ಕಾಯಿಲೆ ವಗೈರೆ ಇಲ್ಲದೆ ಇರ್ತಕ್ಕಂಥವ್ರು ಈ ಬೆಲ್ಲ ಮತ್ತು ಈ ಸಕ್ಕರೆಯನ್ನ ಬಳಸೋದು ಒಳ್ಳೇದು ಏನ್ರಿ. ಇನ್ನ ಶುಗರ್ ಐತ್ರಿ ನಮಗಂತಂದ್ರ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಈ ಬೆಲ್ಲವನ್ನ ಬಳಸ್ಬೋದು, ಸಕ್ಕರೆಯನ್ನ ಬಳಸದೇ ಇದ್ರು ಒಳ್ಳೇದಂತ ನನಗ ಅನ್ಸುತ್ತ. ಏನ್ರಿ ನಮಗ ಅಂತ ಪರಿ ಶುಗರ್ ಏನ್ ಬಹಳ ಇಲ್ಲ ಅಂತಂದ್ರೆ ಇದನ್ನೊಂದ್ ಚೂರು ಬಳಸ್ಬೋದು ಸ್ವಲ್ಪ. ಈಗ ನೀವು ಬೇರೆ ಬೆಲ್ಲ ಅಥವಾ ಬೇರೆ ಸಕ್ಕರೆ ತಿಂತಿದ್ರಿಪ್ಪ ಅಂದ್ರ ತಿಂತಿದ್ರಿ ಅಂದ್ರ ಅದನ್ನ ತಗೊಳ್ಳೋ ಬದ್ಲು ಇದನ್ನ ತಿನ್ರಪ್ಪ ಅಂತ ಹೇಳ್ತೀನಿ. ಇನ್ನು ಶುಗರ್ ಬಹಳ ಇದ್ದವರು ಎರಡನ್ನೂ ತಿನ್ನದೇ ಇದ್ರೆ ಒಳ್ಳೇದು. ವೈದ್ಯರಿಗೆ ಕೇಳಿ ಅವ್ರ ಏನ್ ತಿನ್ನಂತ ಹೇಳ್ತಾರ ಅದನ್ನ ತಿನ್ನೋದು ಒಳ್ಳೇದು. ಯಾಕಂತಂದ್ರೆ ಆರೋಗ್ಯ ಎಲ್ಲದಕ್ಕಿಂತಲೂ ಮುಖ್ಯವಾದದ್ದು. ಈಗ ನಾವಾದ್ರೂ ಹೇಳುದು ಆರೋಗ್ಯದ ಬಗ್ಗೆನೆ, ಡಾಕ್ಟರ್ ಆದ್ರೂ ಹೇಳುದು ಆರೋಗ್ಯದ ಬಗ್ಗೆನೆ. ಅದಕ್ಕ ನಾವು ಈ ಪದಾರ್ಥಗಳನ್ನ, ಒಳ್ಳೆಯ ಪದಾರ್ಥಗಳನ್ನ ಸೇವನೆ ಮಾಡುವಂತ ರೂಢಿ ಹಾಕೋಬೇಕು ಅನ್ನೋದು ನನ್ನ ರಿಕ್ವೆಸ್ಟ್. ಏನ್ರಿ, ನಮಗ ಮಾರ್ಕೆಟ್ನ್ಯಾಗ ರುಚಿ ಅದ, ಹಂಗದ ಹಿಂಗದ ಅಂತ ನಾವು ತಗೊಳಕ್ ಹೋದಿವಪ್ಪ ಅಂದ್ರೆ ಅಪಾಯಗಳು ಬಹಳ ಅದಾವ. ಅದರಿಂದ ಆರೋಗ್ಯಗಳು ಕೆಡ್ತಾ ಇದ್ದಾವು. ಮುಂದಿನ ದಿನಮಾನಗಳಲ್ಲಿ ಅದರಿಂದ ನಮಗ ಏನಾಗ್ತದಪ್ಪ ಅಂದ್ರ ಕಿಡ್ನಿ ಪ್ರಾಬ್ಲಮ್ ಆಗ್ತದ. ಯಾಕಂತಂದ್ರ ಎಲ್ಲಾ ಕಿಡ್ನಿ ಒಳಗ ಫಿಲ್ಟರ್ ಆಗ್ಬೇಕ್ ನೋಡ್ರಿ.
ಅಲ್ಲಿ ಫಿಲ್ಟರ್ ಆಗ್ಬೇಕು ಕಂಪಲ್ಸರಿ, ಪ್ರತಿಯೊಂದು ಅಲ್ಲಿ ಫಿಲ್ಟರ್ ಆಗಿ ಮುಂದೆ ಹೋಗ್ಬೇಕು. ಹಿಂಗಾಗಿ ಕಿಡ್ನಿಗಳು ಇವತ್ತಿನ ದಿವಸ ಬಹಳ ಡ್ಯಾಮೇಜ್ ಆಗ್ಲಿಕ್ಕತ್ತಾವ. ಯಾಕಂದ್ರೆ ಕೆಮಿಕಲ್ ಯುಕ್ತವಾದದ್ದನ್ನ ಬಹಳ ತಿನ್ನಾಕತ್ತೀವಿ. ಯೂರಿಕ್ ಆಸಿಡ್ ಬಹಳ ಕಲೆಕ್ಟ್ ಆಗ್ಲಕತ್ತದ. ಯೂರಿಕ್ ಆಸಿಡ್ ಬಹಳ ಕಲೆಕ್ಟ್ ಆತಪ್ಪ ಅಂದ್ರೆ ಮೊಣಕಾಲ್ ನೋವು ಬರ್ತಾವು, ಬ್ಯಾಕ್ ಪೇನ್ ಬರ್ತದ, ಮೊಣಕಾಲ್ ನೋವು ಬರ್ತಾವು. ಆಮೇಲೆ ಕಿಡ್ನಿ ಒಳಗ ಹರಳುಗಳಾಗ್ತಾವ ಅಂತ ಹೇಳ್ತಾರ. ಹರಳಂದ್ರ ಅವು ಕಲ್ಲಲ್ಲ, ಈ ಉಪ್ಪಿನ ಹರಳು ಇರ್ತಾವಲ್ರಿ, ಆ ತರ. ಆ ಯೂರಿಕ್ ಆಸಿಡ್ ಅಲ್ಲಿ ಏನಾಗ್ತದ, ಆ ತರ ಆಗ್ತದ. ಅಂದ್ರ ಸಂಪೂರ್ಣ ಮೂತ್ರ ಅಲ್ಲಿ ಕ್ಲೀನ್ ಆಗುದಿಲ್ಲ, ಕ್ಲಿಯರ್ ಆಗುದಿಲ್ಲ. ಅಲ್ಲಿರ್ತಕ್ಕಂಥ ಯೂರಿಕ್ ಆಸಿಡ್ ಅನ್ನು ಸಂಪೂರ್ಣ ಹೊರಗೆ ಹಾಕುವ ಶಕ್ತಿ ನಮ್ಮ ದೇಹಕ್ಕೆ ಇರುವುದಿಲ್ಲ. ಅದಕ್ಕೋಸ್ಕರ ಅದೇನಾಗ್ತದ, ಅಲ್ಲೇ ಸ್ವಲ್ಪ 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 ಉಳಿದು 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 ಅಲ್ಲಿ ಹರಳುಗಳಾಗ್ತಾವು, ಮುಂದೆ ಕಿಡ್ನಿ ಪ್ರಾಬ್ಲಮ್ ಆಗ್ತದ. ಅಯ್ಯೋ ಅದು ಬೇಡ, ಚಿತ್ರ ಹಿಂಸೆ. ಅದಕ್ಕೆ ದಯವಿಟ್ಟು ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ನನ್ನ ವಿಡಿಯೋಗಳನ್ನ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಆಗಿದ್ರೆ ಬೇರೆಯವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.